ರಸಗೊಬ್ಬರ ಅಂಗಡಿಯ ಶಾಖಾ ಉದ್ಘಾಟನೆಗೆ ನಮ್ಮ ಆತ್ಮೀಯರು ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಅಮರೇಶ್ವರ ಮಹಾರಾಜರ ಪಾದಕ್ಕೆ ಹಣಿಮಣಿದು, ಅದೇ ರೀತಿಯಾಗಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ರೈತರ ಪಾಲಿಗೆ ದೇವರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ಪಾದಕ್ಕೂ ಕೂಡ ಹಣಿಮಣಿದು, ಈ ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿರ್ತಕ್ಕಂಥ ಹಮೀದುನ್ ಎಸ್ ರೋಹಿಲೆ ಅವರಿಗೂ ಕೂಡ ವಂದನೆ ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಸಿರ್ಸೈಲ್ ದರೂರೆ ಕುಟುಂಬದ ಎಲ್ಲರಿಗೂ ಕೂಡ ಇವತ್ತು ಅಭಿನಂದನೆ ಹೇಳುತ್ತಾ, ಈ ಕುಡು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಗಣ್ಯಮಾನ್ಯರೇ, ಹಿರಿಯರೇ, ಈ ಕುಡಚಿ ಗ್ರಾಮದ ಸಮಸ್ತ ನನ್ನ ರೈತ ದೇವರುಗಳೇ, ನನ್ನ ತಾಯಿಯಂದಿರೇ, ಅವರಿವರೆನ್ನದೇ ಎಲ್ಲರಿಗೂ ಕೂಡ ನಮಸ್ಕಾರನ ಹೇಳುತ್ತಾ, ಇವತ್ತು ತಾವು ಏನೋ ಒಂದು ಅಗ್ರೋ ಲಿಮಿಟೆಡ್ ಔಷಧ ಅಂಗಡಿಯನ್ನ ಉದ್ಘಾಟನೆಗೆ ಕೂಡ ನಮ್ಮನ್ನ ಕರೆಸಿದ್ರಿ. ಆ ಸಂದರ್ಭದಾಗ ಈಗ ತಾವು ಮುಖಂಡರ ನಂಗೆ ಫೋನ್ ಹಚ್ಚಿರಿ. ಆ ಸಂದರ್ಭದಾಗ ಅವಾಗ ನಾನು ಕೂಡ ತಮಗೆ ಹೇಳಿ, ಏನಿಲ್ಲ ನಮಗ ನಾವು ನಮ್ಮನ್ನ ಅಟ್ಟ ಕರೆದ ಸನ್ಮಾನ ಮಾಡೋದು ಬೇಡ, ನೀವು ಅಟ್ಟ ಶಾಲ್ ಹಾಕಿರಿ ಅಂದ್ರೆ ನಮ್ಮ ಜೊತೆ ಆಗ್ತೀರಿ ಅನ್ನುವಂಥದನ್ನ ತಮಗೆ ಹೇಳುವಂತದನ್ನ ಮಾಡಿದ್ರಿ. ತಾವು ಕೆಲವು ಜನ ಆದ್ರೂ ಕೂಡ ಇವತ್ತ ಶಾಲ್ ದೀಕ್ಷೆಯನ್ನು ಮಾಡಿದಿರಿ. ಏನು ನಮ್ಮ ಪರಮ ಪೂಜ್ಯರ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ, ಎಲ್ಲಾ ನಾಡಿನ ಪರಮ ಪೂಜ್ಯರ ನೇತೃತ್ವ ಗುರ್ಲಾಪುರ ಚಳವಳಿ ಇಡೀ ನಾಡಿನ ತುಂಬಾ ಒಂದು ಐತಿಹಾಸಿಕ ಚಳವಳಿ ಆಯಿತು. ಅದರಿಂದ ತಮಗ ಎಲ್ಲರಿಗೂ ಕೂಡ ಒಂದು ಮುನ್ನೂರು ರೂಪಾಯಿ ಒಂದು ಟನ್ನಿಗೆ ಹಣ ಹೆಚ್ಚಾಗ್ತಕ್ಕಂಥ ಸಂದರ್ಭವನ್ನ ತಾವೆಲ್ಲರೂ ಕೂಡ ಇಡೀ ಕುಡಚಿ ಗ್ರಾಮ ಇರ್ಬೋದು, ಇಡೀ ನಾಡಿನ ಈ ಸುತ್ತಮುತ್ತ ಎಲ್ಲ ಇರ್ತಕ್ಕಂಥ ವಿಶೇಷವಾಗಿ ತಾವೆಲ್ಲರೂ ಸಹಕಾರ ಕೊಟ್ರಿ. ಯಾಕಂದ್ರ ಈ ಭಾಗದಾಗೂ ನಾವು ಮಹಾರಾಷ್ಟ್ರ ಹೋಗ್ತಕ್ಕಂಥ ಕಬ್ಬನ್ನ ಬಂದ್ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಸಂದರ್ಭದಾಗ ನೀವೆಲ್ಲ ಕುಡಚಿ ಗ್ರಾಮದ ನೂರಾರ ರೈತರೆಲ್ಲ ಬಂದು ಅಲ್ಲಿ ಬ್ರಿಡ್ಜ್ ಕಡೆ ನಿಂತು ತಾವೆಲ್ಲ ಬಹಳಷ್ಟು ಸಹಕಾರ ಮಾಡಿದ್ರಿ ಆ ಸಂದರ್ಭ. ಯಾಕಂದ್ರ ಮಹಾರಾಷ್ಟ್ರ ಹೋಗ್ತಕ್ಕಂಥದ್ದು ಏನ್ ಕಬ್ಬಿತ್ತು ಅದನ್ನ ಅಲ್ಲೂ ಕೂಡ ರೇಟ್ ಘೋಷಣೆ ಮಾಡಿ ಹೋಗ್ಬೇಕು. ಮೂರ್ ಸಾವಿರದ ನಾಲ್ಕುನೂರ ಐದ್ನೂರು ರೂಪಾಯಿ ಅವರು ಕೂಡ ನೀವೆಲ್ಲರೂ ಸಹಕಾರದಿಂದ, ಯಾಕಂದ್ರ ಸುಮಾರು ನೂರಾರು ಗಾಡಿಗಳನ್ನ ಹಜಾರ ಅವತ್ತು ತರಿಬಿದ್ದು ನಾವು. ಆದ್ರೂ ಕೂಡ ಅವ್ರಿಗೆಲ್ಲರಿಗೂ ಒಂದ ವಿನಂತಿ ಮಾಡ್ತಿದ್ದು, ಗಾಡಿ ತರಬ್ರಿ, ಅವ್ರ ಕೈ ಮುಗಿರಿ, ನಾಳೆ ಗಾಡಿ ತರಬೇಡ್ರಪ್ಪ.
ಎಲ್ಲೂ ಗಾಡಿ ಕೆಡುವಂಗಿಲ್ಲ, ಗಾಡಿ ಹಾನಿ ಮಾಡೋಂಗಿಲ್ಲ, ಉರಿ ಹಚ್ಚೋಂಗಿಲ್ಲ, ಆ ದಗದ ನೀವು ಮಾಡಂಗಿಲ್ಲ ಅಂದ್ರೆ ನಮ್ಮೆಲ್ಲಾ ರೈತರು ಕೂಡ ಇವತ್ತ ಸಾವಿರಾರು ಗಾಡಿ ತರಬಿದ್ರು. ನಾವು ಮಹಾರಾಷ್ಟ್ರಕ್ಕೆ ಹೋಗು ಒಂದು ಗಾಡಿ ಕೂಡ ತರಬ್ಲಿಲ್ಲ. ಕೈ ಮುಗಿದವರಿಗೆ ನಾಳೆ ತರಬೇಡ್ರಪ್ಪ ಅಷ್ಟ, ಇವತ್ತು ಹೊತ್ತು ನಾಳೆ ತರಂಗಿಲ್ಲ ಅಂತೇಳಿ ವಿನಂತಿ ಮಾಡ್ದ. ಏನೋ ಒಂದ ಹಾನಿಯನ್ನು ಮಾಡ್ದ ಇವತ್ತ ಚಳವಳಿಯನ್ನ ಇವತ್ತು ಗುರ್ಲಾಪುರದಲ್ಲಿ ಕೂಡ ಯಶಸ್ವಿ ಆಯ್ತು. ಈ ಯಶಸ್ವಿ ಇಲ್ಲಿಗೆ ಮುಗಿಬಾರ್ದು. ಮೂರ್ ಸಾವಿರದ ಮುನ್ನೂರಕ್ಕ ನಮ್ಮ ಜೀವನ ಮುಗಿತಲ್ಲ, ಇನ್ನ ಬಹಳ ಬದಲಾವಣೆಯನ್ನ ಕಬ್ಬು ಬೆಳೆಗಾರರಿರ್ಬೋದು, ಎಲ್ಲಾ ಬೆಳೆಗಾರರಿಗೂ ಕೂಡ ಇವತ್ತು ಗೌರವ ಸಿಗ್ಬೇಕಾಗಿದೆ, ಬೆಲೆ ಸಿಗ್ಬೇಕು. ಬೆಲೆ ಸಿಗ್ಬೇಕಪ್ಪ ಅಂತಂದ್ರ ನೀವ್ ಹೆಂಗ ಗುರ್ಲಾಪುರದಲ್ಲಿ ಪಕ್ಷಾತೀತವಾಗಿ ಇವತ್ತು ಸಾವಿರ ಟನ್ನ, ಐದ್ನೂರು ಟನ್ನ, ನೂರು ಟನ್ನ ಎಲ್ಲಾ ರೈತರು ಕೂಡ ಅಲ್ಲಿ ಭಾಗವಹಿಸಿದ್ರು ಪಕ್ಷಾತೀತವಾಗಿ ಸ್ವಾಭಿಮಾನ್ಲಿ ತನು ಮನದಿಂದ. ಇವತ್ತು ದರೂರ ನಮ್ಮ ಈ ದರೂರಿ ಕುಟುಂಬದವ್ರು ಕೂಡ ಅಲ್ಲಿ ಅನ್ನಪ್ರಸಾದ ಮಾಡ್ರಿ, ತಾವು ಕೂಡ ಸಾಕಷ್ಟು ರೊಟ್ಟಿ ತನು ಮನ ಧನದಿಂದ ಎಲ್ಲರೂ ಕೂಡ ಸಹಾಯ ಮಾಡ್ರಿ. ಅದು ಯಶಸ್ವಿ ಆಯ್ತು. ನಮಗೂ ಹೋರಾಟಗಾರಿಗೆ ಏನು ಅನಿಸ್ಲಿಲ್ಲ. ನೀವ ಬಂದ್ರಿ, ನೀವ ಜಾತ್ರೆ ಮಾಡ್ರಿ, ಹತ್ತು ದಿವಸ ಗಟ್ಟಿಯಾಗಿ ಕೂತ್ರಿ, ಮುನ್ನೂರು ರೂಪಾಯಿ ಪಡ್ಕೊಂಡ್ರಿ. ಇದು ಇನ್ನು ನಮ್ಮ ಅಮರೇಶ್ವರ ಅಜ್ಜಾರ ಮತ್ತು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಐದೂವರೆ ಸಾವಿರ ರೂಪಾಯಿ ರೇಟ್ ಕೊಡಿಸ್ಬೇಕಂತೇಳಿ ಹೋರಾಟ ಐತಿ ನಮಗ ಕಬ್ಬಿಗೆ. ಏನಿಲ್ಲ, ನೀವು ಮನಸ್ಸು ಮಾಡ್ಬೇಕು, ಏನ್ ದೊಡ್ಡ ವಿಷಯ ಇಲ್ಲ ನೋಡ್ರಿ. ವಿಚಾರ ಮಾಡ್ರಿ, ಹತ್ತು ದಿವಸ ಚಳವಳಿ ಮಾಡ್ರ ಯಾರು ಬಿಜೆಪಿ ಫ್ಯಾಕ್ಟ್ರಿ ಬಂದ್ ಘೋಷಣೆ ಮಾಡ್ಲಿಲ್ಲ, ಜೆ ಡಿ ಎಸ್ ನವ್ ಬಂದ್ ಘೋಷಣೆ ಮಾಡ್ಲಿಲ್ಲ, ಕಾಂಗ್ರೆಸ್ ನವ್ ಮಾಡ್ಲಿಲ್ಲ. ಅರ್ಥ ಮಾಡ್ಕೋರಿ ನೀವ. ಅವರ ಈ ಬಿಸಿನೆಸ್ಗಾಗಿ ಪಕ್ಷ ಬೇರೆ, ಈ ಬಿಸಿನೆಸ್ ಬೇರೆ ಅಂತೇಳಿ ಹೊಂದಾಣಿಕೆ ಆದ್ರ. ಮತ್ತೆ ಇದು ಕಬ್ಬು ನಮ್ಮದು ಒಂದು ದೊಡ್ಡ ಬಿಸಿನೆಸ್ ಇಲ್ಲ. ಕಬ್ಬನ್ನ ನಾವು ಬೆಳೀತು, ಬೇರೆ ಬೆಳೆ ಬೆಳೆಯವ್ರಲ್ಲ, ಕಬ್ಬು ಬೆಳೀತು, ನಮಗ ರೇಟ್ ಬೇಕಪ್ಪ ಅಂದ್ರೆ ನಾವು ಹೊಂದಾಣಿಕೆ ಆಗುನು. ಅವ್ರ ಹೆಂಗ್ ಹೊಂದಾಣಿಕೆ ಆಗ್ರ? ಆದ್ರಲ್ರಿ ಯಾವುದೋ ಪಕ್ಷದಾಗಿದ್ರು ಆದ್ರ ಅವ್ರು ಒಕ್ಕಟ್ಟಾದ್ರು, ನಾವು ಮಾತ್ರ ಒಕ್ಕಟ್ಟಿಲ್ಲ. ಅವ್ರು ಎಂದೂ ಜಗಾಡುದಿಲ್ಲ, ಜಗಾಡವ್ರು ನಾವು ಪಕ್ಷಕ್ಕಾಗಿ, ಬಿಜೆಪಿಯೋ ಕಾಂಗ್ರೆಸ್ಸೋ ಮತ್ತೊಂದು ಅದೋ ಇದು. ನಿಮ್ ಬದುಕನ್ನು ಯಾರೂ ರಕ್ಷಣೆ ಮಾಡುದಿಲ್ಲ ಇನ್ ಮುಂದ. ಯಾಕಂದ್ರೆ ಈ ದೇಶದಾಗ ನಾವು ಬಹುಸಂಖ್ಯಾತರದು, ಭೂಮಿ ಒಳಗೆ ಹೆಚ್ಚದು, ಮತದಾನ ಹೆಚ್ಚು ಮಾಡಿದವರದು. ಇಷ್ಟೆಲ್ಲಾ ಮಾಡಿ ಎರಡ್ನೂರ ಇಪ್ಪತ್ತು ಮಂದಿನ ಕಳಿಸಿರಿ, ಐದ್ನೂರು ಮಂದಿ ಸಂಸದನ ಕಳಿಸಿದು. ಈ ದೇಶದ ಪ್ರಧಾನ ಮಂತ್ರಿ ಕೂಡ ಸುಳ್ಳು ಹೇಳ್ತಾನ. ನರೇಂದ್ರ ಮೋದಿ ಅವರ ಸ್ವಾಮಿನಾಥನ ವರದಿ ಜಾರಿಗೆ ತರ್ತು, ನಿಮ್ಮೆಲ್ಲ ರೇಟ್ ಡಬಲ್ ಮಾಡ್ತು ಅಂತೇಳಿ ಹನ್ನೊಂದು ವರ್ಷದಿಂದ ಸುಳ್ಳು ಹೇಳಿ ಚುನಾವಣೆ ಮತದಾನ ಮಾಡಿದ್ದು. ಬಟ್ ನೋವು ಆಗುವಂಗ ಓಟ್ ಹಾಕಿದ್ದು. ಯಾರು ಹೆಚ್ಚು ಹಾಕಿದ್ದು ಅಂದ್ರೆ ನೀವು, ನಾವು ರೈತರು ಹೆಚ್ಚು ಓಟ್ ಹಾಕಿದ್ದು. ಇಲ್ಲಿವರೆಗೆ ಈ ದೇಶದ ಪ್ರಧಾನಮಂತ್ರಿ ಸ್ವಾಮಿನಾಥನ್ ವರದಿ ಬರ್ಲಿಲ್ಲ, ನಿಮ್ ರೇಟ್ ಡಬಲ್ ಆಗ್ಲಿಲ್ಲ. ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಆಗತ್ತಾನ ಈ ದೇಶದಾಗ.
ಕುಟುಂಬಗಳು ನಮ್ಮ ಬೀದಿಗೆ ಬರತ್ತಾವ, ನಮ್ಮ ಬದುಕು ಹಾಳಾಗತೈತಿ, ನಮ್ಮ ಅಂತಮ್ ಸಾಯತನ. ಇನ್ನೊಬ್ರು ಯಾಕೆ ಚಿಂತೆ ಮಾಡ್ತಾರ ಅವ್ರ? ರಸಗೊಬ್ಬರ ಅಂಗಡಿಯ ಶಾಖಾ ಉದ್ಘಾಟನೆಗೆ ನಮ್ಮ ಆತ್ಮೀಯರು ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಅಮರೇಶ್ವರ ಮಹಾರಾಜರ ಪಾದಕ್ಕೆ ಹಣಿಮಣಿದು, ಅದೇ ರೀತಿಯಾಗಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ರೈತರ ಪಾಲಿಗೆ ದೇವರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ಪಾದಕ್ಕೂ ಕೂಡ ಹಣಿಮಣಿದು, ಈ ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿರ್ತಕ್ಕಂಥ ಹಮೀದುನ್ ಎಸ್ ರೋಹಿಲೆ ಅವ್ರಿಗೂ ಕೂಡ ವಂದನೆ ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಸಿರ್ಸೈಲ್ ದರೂರೆ ಕುಟುಂಬದ ಎಲ್ಲರಿಗೂ ಕೂಡ ಇವತ್ತು ಅಭಿನಂದನೆ ಹೇಳುತ್ತಾ, ಈ ಕುಡು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಗಣ್ಯಮಾನ್ಯರೇ, ಹಿರಿಯರೇ, ಈ ಕುಡಚಿ ಗ್ರಾಮದ ಸಮಸ್ತ ನನ್ನ ರೈತ ದೇವರುಗಳೇ, ನನ್ನ ತಾಯಿಯಂದಿರೇ, ಅವರಿವರೆನ್ನದೇ ಎಲ್ಲರಿಗೂ ಕೂಡ ನಮಸ್ಕಾರನ ಹೇಳುತ್ತಾ, ಇವತ್ತು ತಾವು ಏನೋ ಒಂದು ಅಗ್ರೋ ಲಿಮಿಟೆಡ್ ಔಷಧ ಅಂಗಡಿಯನ್ನ ಉದ್ಘಾಟನೆಗೆ ಕೂಡ ನಮ್ಮನ್ನ ಕರೆಸಿದ್ರಿ. ಆ ಸಂದರ್ಭದಾಗ ಈಗ ತಾವು ಮುಖಂಡರ ನಂಗೆ ಫೋನ್ ಹಚ್ಚಿರಿ. ಆ ಸಂದರ್ಭದಾಗ ಅವಾಗ ನಾನು ಕೂಡ ತಮಗೆ ಹೇಳಿ, ಏನಿಲ್ಲ ನಮಗ ನಾವು ನಮ್ಮನ್ನ ಅಟ್ಟ ಕರೆದ ಸನ್ಮಾನ ಮಾಡೋದು ಬೇಡ, ನೀವು ಅಟ್ಟ ಶಾಲ್ ಹಾಕಿರಿ ಅಂದ್ರೆ ನಮ್ಮ ಜೊತೆ ಆಗ್ತೀರಿ ಅನ್ನುವಂಥದನ್ನ ತಮಗೆ ಹೇಳುವಂಥದನ್ನ ಮಾಡಿದ್ರಿ. ತಾವು ಕೆಲವು ಜನ ಆದ್ರೂ ಕೂಡ ಇವತ್ತ ಶಾಲ್ ದೀಕ್ಷೆಯನ್ನು ಮಾಡಿದಿರಿ. ಏನು ನಮ್ಮ ಪರಮ ಪೂಜ್ಯರ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ, ಎಲ್ಲ ನಾಡಿನ ಪರಮ ಪೂಜ್ಯರ ನೇತೃತ್ವ ಗುರ್ಲಾಪುರ ಚಳವಳಿ ಇಡೀ ನಾಡಿನ ತುಂಬಾ ಒಂದು ಐತಿಹಾಸಿಕ ಚಳವಳಿ ಆಯಿತು. ಅದರಿಂದ ತಮಗ ಎಲ್ಲರಿಗೂ ಕೂಡ ಒಂದು ಮುನ್ನೂರು ರೂಪಾಯಿ ಒಂದು ಟನ್ನಿಗೆ ಹಣ ಹೆಚ್ಚಾಗ್ತಕ್ಕಂಥ ಸಂದರ್ಭವನ್ನ ತಾವೆಲ್ಲರೂ ಕೂಡ ಇಡೀ ಕುಡಚಿ ಗ್ರಾಮ ಇರ್ಬೋದು, ಇಡೀ ನಾಡಿನ ಈ ಸುತ್ತಮುತ್ತ ಎಲ್ಲ ಇರ್ತಕ್ಕಂಥ ವಿಶೇಷವಾಗಿ ತಾವೆಲ್ಲರೂ ಸಹಕಾರ ಕೊಟ್ರಿ. ಯಾಕಂದ್ರ ಈ ಭಾಗದಾಗೂ ನಾವು ಮಹಾರಾಷ್ಟ್ರ ಹೋಗ್ತಕ್ಕಂಥ ಕಬ್ಬನ್ನ ಬಂದ್ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಸಂದರ್ಭದಾಗ ನೀವೆಲ್ಲ ಕುಡಚಿ ಗ್ರಾಮದ ನೂರಾರ ರೈತರೆಲ್ಲ ಬಂದು ಅಲ್ಲಿ ಬ್ರಿಡ್ಜ್ ಕಡೆ ನಿಂತು ತಾವೆಲ್ಲ ಬಹಳಷ್ಟು ಸಹಕಾರ ಮಾಡಿದ್ರಿ ಆ ಸಂದರ್ಭ. ಯಾಕಂದ್ರ ಮಹಾರಾಷ್ಟ್ರ ಹೋಗ್ತಕ್ಕಂಥದ್ದು ಏನ್ ಕಬ್ಬಿತ್ತು ಅದನ್ನ ಅಲ್ಲೂ ಕೂಡ ರೇಟ್ ಘೋಷಣೆ ಮಾಡಿ ಹೋಗ್ಬೇಕು. ಮೂರ್ ಸಾವಿರದ ನಾಲ್ಕುನೂರ ಐದ್ನೂರು ರೂಪಾಯಿ ಅವರು ಕೂಡ ನೀವೆಲ್ಲರೂ ಸಹಕಾರದಿಂದ, ಯಾಕಂದ್ರ ಸುಮಾರು ನೂರಾರು ಗಾಡಿಗಳನ್ನ ಹಜಾರ ಅವತ್ತು ತರಿಬಿದ್ದು ನಾವು. ಆದ್ರೂ ಕೂಡ ಅವ್ರಿಗೆಲ್ಲರಿಗೂ ಒಂದೇ ವಿನಂತಿ ಮಾಡ್ತಿದ್ದು, ಗಾಡಿ ತರಬ್ರಿ, ಅವ್ರ ಕೈ ಮುಗಿರಿ, ನಾಳೆ ಗಾಡಿ ತರಬೇಡ್ರಪ್ಪ.
ಎಲ್ಲೂ ಗಾಡಿ ಕೆಡುವಂಗಿಲ್ಲ, ಗಾಡಿ ಹಾನಿ ಮಾಡೋಂಗಿಲ್ಲ, ಉರಿ ಹಚ್ಚೋಂಗಿಲ್ಲ, ಆ ದಗದ ನೀವು ಮಾಡಂಗಿಲ್ಲ ಅಂದ್ರೆ ನಮ್ಮೆಲ್ಲಾ ರೈತರು ಕೂಡ ಇವತ್ತ ಸಾವಿರಾರು ಗಾಡಿ ತರಬಿದ್ರು. ನಾವು ಮಹಾರಾಷ್ಟ್ರಕ್ಕೆ ಹೋಗು ಒಂದು ಗಾಡಿ ಕೂಡ ತರಬ್ಲಿಲ್ಲ. ಕೈ ಮುಗಿದವರಿಗೆ ನಾಳೆ ತರಬೇಡ್ರಪ್ಪ ಅಷ್ಟ, ಇವತ್ತು ಹೊತ್ತು ನಾಳೆ ತರಂಗಿಲ್ಲ ಅಂತೇಳಿ ವಿನಂತಿ ಮಾಡ್ದ. ಏನೋ ಒಂದ ಹಾನಿಯನ್ನು ಮಾಡ್ದ ಇವತ್ತ ಚಳವಳಿಯನ್ನ ಇವತ್ತು ಗುರ್ಲಾಪುರದಲ್ಲಿ ಕೂಡ ಯಶಸ್ವಿ ಆಯ್ತು. ಈ ಯಶಸ್ವಿ ಇಲ್ಲಿಗೆ ಮುಗಿಬಾರ್ದು. ಮೂರ್ ಸಾವಿರದ ಮುನ್ನೂರಕ್ಕ ನಮ್ಮ ಜೀವನ ಮುಗಿತಲ್ಲ, ಇನ್ನ ಬಹಳ ಬದಲಾವಣೆಯನ್ನ ಕಬ್ಬು ಬೆಳೆಗಾರರಿರ್ಬೋದು, ಎಲ್ಲಾ ಬೆಳೆಗಾರರಿಗೂ ಕೂಡ ಇವತ್ತು ಗೌರವ ಸಿಗ್ಬೇಕಾಗಿದೆ, ಬೆಲೆ ಸಿಗ್ಬೇಕು. ಬೆಲೆ ಸಿಗ್ಬೇಕಪ್ಪ ಅಂತಂದ್ರ ನೀವ್ ಹೆಂಗ ಗುರ್ಲಾಪುರದಲ್ಲಿ ಪಕ್ಷಾತೀತವಾಗಿ ಇವತ್ ಸಾವಿರ ಟನ್ನ, ಐದ್ನೂರು ಟನ್ನ, ನೂರು ಟನ್ನ ಎಲ್ಲಾ ರೈತರು ಕೂಡ ಅಲ್ಲಿ ಭಾಗವಹಿಸಿದ್ರು ಪಕ್ಷಾತೀತವಾಗಿ ಸ್ವಾಭಿಮಾನ್ಲಿ ತನು ಮನದಿಂದ. ಇವತ್ ದರೂರ ನಮ್ಮ ಈ ದರೂರಿ ಕುಟುಂಬದವ್ರು ಕೂಡ ಅಲ್ಲಿ ಅನ್ನಪ್ರಸಾದ ಮಾಡ್ರಿ, ತಾವು ಕೂಡ ಸಾಕಷ್ಟು ರೊಟ್ಟಿ ತನು ಮನ ಧನದಿಂದ ಎಲ್ಲರೂ ಕೂಡ ಸಹಾಯ ಮಾಡ್ರಿ. ಅದು ಯಶಸ್ವಿ ಆಯ್ತು. ನಮಗೂ ಹೋರಾಟಗಾರಿಗೆ ಏನು ಅನಿಸ್ಲಿಲ್ಲ. ನೀವ ಬಂದ್ರಿ, ನೀವ ಜಾತ್ರೆ ಮಾಡ್ರಿ, ಹತ್ತು ದಿವಸ ಗಟ್ಟಿಯಾಗಿ ಕೂತ್ರಿ, ಮುನ್ನೂರು ರೂಪಾಯಿ ಪಡ್ಕೊಂಡ್ರಿ. ಇದು ಇನ್ನು ನಮ್ಮ ಅಮರೇಶ್ವರ ಅಜ್ಜಾರ ಮತ್ತು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಐದೂವರೆ ಸಾವಿರ ರೂಪಾಯಿ ರೇಟ್ ಕೊಡಿಸ್ಬೇಕಂತೇಳಿ ಹೋರಾಟ ಐತಿ ನಮಗ ಕಬ್ಬಿಗೆ. ಏನಿಲ್ಲ, ನೀವು ಮನಸ್ಸು ಮಾಡ್ಬೇಕು, ಏನ್ ದೊಡ್ಡ ವಿಷಯ ಇಲ್ಲ ನೋಡ್ರಿ. ವಿಚಾರ ಮಾಡ್ರಿ, ಹತ್ತು ದಿವಸ ಚಳವಳಿ ಮಾಡ್ರ ಯಾರು ಬಿಜೆಪಿ ಫ್ಯಾಕ್ಟ್ರಿ ಬಂದ್ ಘೋಷಣೆ ಮಾಡ್ಲಿಲ್ಲ, ಜೆ ಡಿ ಎಸ್ ದವ್ ಬಂದ್ ಘೋಷಣೆ ಮಾಡ್ಲಿಲ್ಲ, ಕಾಂಗ್ರೆಸ್ ದವ್ ಮಾಡ್ಲಿಲ್ಲ. ಅರ್ಥ ಮಾಡ್ಕೋರಿ ನೀವ. ಅವರ ಈ ಬಿಸಿನೆಸ್ಗಾಗಿ ಪಕ್ಷ ಬೇರೆ, ಈ ಬಿಸಿನೆಸ್ ಬೇರೆ ಅಂತೇಳಿ ಹೊಂದಾಣಿಕೆ ಆದ್ರ. ಮತ್ತೆ ಇದು ಕಬ್ಬು ನಮ್ಮದು ಒಂದು ದೊಡ್ಡ ಬಿಸಿನೆಸ್ ಇಲ್ಲ. ಕಬ್ಬನ್ನ ನಾವು ಬೆಳೀತು, ಬೇರೆ ಬೆಳೆ ಬೆಳೆಯವ್ರಲ್ಲ, ಕಬ್ಬು ಬೆಳೀತು, ನಮಗ ರೇಟ್ ಬೇಕಪ್ಪ ಅಂದ್ರೆ ನಾವು ಹೊಂದಾಣಿಕೆ ಆಗುನು. ಅವ್ರ ಹೆಂಗ್ ಹೊಂದಾಣಿಕೆ ಆಗ್ರ? ಆದ್ರಲ್ರಿ ಯಾವುದೋ ಪಕ್ಷದಾಗಿದ್ರು ಆದ್ರ ಅವ್ರು ಒಕ್ಕಟ್ಟಾದ್ರು, ನಾವು ಮಾತ್ರ ಒಕ್ಕಟ್ಟಿಲ್ಲ. ಅವ್ರು ಎಂದೂ ಜಗಾಡುದಿಲ್ಲ, ಜಗಾಡವ್ರು ನಾವು ಪಕ್ಷಕ್ಕಾಗಿ, ಬಿಜೆಪಿಯೋ ಕಾಂಗ್ರೆಸ್ಸೋ ಮತ್ತೊಂದು ಅದು ಇದು. ನಿಮ್ ಬದುಕನ್ನು ಯಾರೂ ರಕ್ಷಣೆ ಮಾಡುದಿಲ್ಲ ಇನ್ ಮುಂದ. ಯಾಕಂದ್ರೆ ಈ ದೇಶದಾಗ ನಾವು ಬಹುಸಂಖ್ಯಾತರದು, ಭೂಮಿ ಒಳಗೆ ಹೆಚ್ಚದು, ಮತದಾನ ಹೆಚ್ಚು ಮಾಡಿದವರದು. ಇಷ್ಟೆಲ್ಲಾ ಮಾಡಿ ಎರಡ್ನೂರ ಇಪ್ಪತ್ತು ಮಂದಿನ ಕಳಿಸಿರಿ, ಐದ್ನೂರು ಮಂದಿ ಸಂಸದನ ಕಳಿಸಿದು. ಈ ದೇಶದ ಪ್ರಧಾನ ಮಂತ್ರಿ ಕೂಡ ಸುಳ್ಳು ಹೇಳ್ತಾನ. ನರೇಂದ್ರ ಮೋದಿ ಅವರ ಸ್ವಾಮಿನಾಥನ ವರದಿ ಜಾರಿಗೆ ತರ್ತು, ನಿಮ್ಮೆಲ್ಲ ರೇಟ್ ಡಬಲ್ ಮಾಡ್ತು ಅಂತೇಳಿ ಹನ್ನೊಂದು ವರ್ಷದಿಂದ ಸುಳ್ಳು ಹೇಳಿ ಚುನಾವಣೆ ಮತದಾನ ಮಾಡಿದ್ದು. ಬಟ್ ನೋವು ಆಗುವಂಗ ಓಟ್ ಹಾಕಿದ್ದು. ಯಾರು ಹೆಚ್ಚು ಹಾಕಿದ್ದು ಅಂದ್ರೆ ನೀವು, ನಾವು ರೈತರು ಹೆಚ್ಚು ಓಟ್ ಹಾಕಿದ್ದು. ಇಲ್ಲಿವರೆಗೆ ಈ ದೇಶದ ಪ್ರಧಾನಮಂತ್ರಿ ಸ್ವಾಮಿನಾಥನ್ ವರದಿ ಬರ್ಲಿಲ್ಲ, ನಿಮ್ ರೇಟ್ ಡಬಲ್ ಆಗ್ಲಿಲ್ಲ. ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಆಗತ್ತಾನ ಈ ದೇಶದಾಗ.
ಕುಟುಂಬಗಳು ನಮ್ಮ ಬೀದಿಗೆ ಬರತ್ತಾವ, ನಮ್ಮ ಬದುಕು ಹಾಳಾಗತೈತಿ, ನಮ್ಮ ಅಂತಮ್ ಸಾಯತನ. ಇನ್ನೊಬ್ರು ಯಾಕೆ ಚಿಂತೆ ಮಾಡ್ತಾರ ಅವ್ರ? ಎರಡ್ನೂರ ಇಪ್ಪತ್ನಾಲ್ಕು ಮಂದಿ, ಐದ್ನೂರ್ ಮಂದಿ ಒಮ್ಮೆ ಎಂ ಎಲ್ ಎ ಆದ್ರಪ್ಪ ಅಂದ್ರ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ತಾರ. ಯಾರನ್ನ ಲೂಟಿ ಮಾಡಿ? ಯಾರನ್ರಿ? ನಿಮ್ಮನ್ನ ರೈತ ದೇವರುಗಳನ್ನ, ಈ ಬಡವ್ರನ್ನ, ಜನಸಾಮಾನ್ಯರ ಲೂಟಿ ಮಾಡಿ ಇವತ್ತ ಅಧಿಕಾರ ಚುಕ್ಕಾಣಿ ಹಿಡಿತಾರೋ, ಮಂತ್ರಿ ಆಗ್ತಾರೋ, ಮುಗಿದ್ ಹೋತ್ ಮಾತು. ನಮ್ ಬಾಳೆ ಹಾಳಾಗತೈತಿ. ನಮ್ ಬಾಳೆ ಸುಧಾರಣೆ ಮಾಡ್ಕೊಳಕ್ಕಾಗಿ ಇನ್ನು ಮುಂದಿನ ದಿನಮಾನದಾಗ ನೀವೆಲ್ಲರೂ ಒಕ್ಕಟ್ಟಾಗ್ಬೇಕು. ಇಡೀ ಕುಡಚಿ ಗ್ರಾಮದಾಗ ಎಲ್ಲರೂ ರೈತರಿದ್ರಿ ಇಲ್ಲಿ. ನೈಂಟಿ ಪರ್ಸೆಂಟ್ ಈ ಭಾಗದಾಗ ರೈತರಿದ್ರಿ ನೀವೆಲ್ಲ ಇಲ್ಲಿ. ನೀವೆಲ್ಲರೂ ಒಕ್ಕಟ್ಟಾಗ್ಬೇಕು, ಎಲ್ಲರೂ ಹೆಗಲ ಮೇಲೆ ಶಾಲ್ ಹಾಕೊಂಡ್ ಬರ್ಬೇಕು. ಇನ್ನು ಮುಂದಿನ ದಿನಮಾನದಾಗ ಐದೂವರೆ ಸಾವಿರ ಅಂತಂದ್ರ ಒಂದು ಟನ್ ಕಬ್ಬಿಗೆ ಕೇಂದ್ರ ಸರ್ಕಾರಕ್ಕ ಐದು ಸಾವಿರ ಕೋಟಿ ರೂಪಾಯಿ, ಐದ್ ಸಾವಿರ ಟ್ಯಾಕ್ಸ್ ಹೋಗ್ತೈತಿ, ಐವತ್ತು ಸಾವಿರ ಕೋಟಿ ಟ್ಯಾಕ್ಸ್ ಹೋಗ್ತೈತಿ. ರಾಜ್ಯ ಸರ್ಕಾರಕ್ಕ ಐವತ್ ಸಾವಿರ ಕೋಟಿ ಟ್ಯಾಕ್ಸ್ ಹೋಗ್ತೈತಿ. ಈ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಇವ್ ಮುಖ್ಯಮಂತ್ರಿ ಹಿಡ್ಕೊಂಡು ಯಾರೂ ಕಳಿಗೆ ಇರುದಿಲ್ಲ. ನರೇಂದ್ರ ಮೋದಿ ಸಾಹೇಬ್ ಹಿಡ್ಕೊಂಡು ಐದ್ನೂರು ಮಂದಿ ಸಂಸದರು ಯಾರೂ ಕಳಿಗೆ ಇರುದಿಲ್ಲ. ಭೂಮಿ ಒಳಗ ಬೀಜ ಹಾಕಿ ಹನ್ನೆರಡು ತಿಂಗಳ ರಕ್ತ ಬೆವರ ಸುರಿಸಿ ಅದನ್ನ ಜೋಪಾನ ಮಾಡ್ತಕ್ಕಂಥವ್ರು ನಾವು. ಅವ್ರದ್ದು ಏನೂ ಬಂಡವಾಳ ಇಲ್ಲ. ಒಂದು ಟನ್ನಿಗೆ ಐದ್ ಸಾವಿರ ಹೊಂಟೈತಿ, ಅವ್ರಿಗೆ ಹೊಂಟೈತಿ. ಐದ್ ಸಾವಿರ ಎಲ್ಲ ಕೇಳ್ಬೇಕನ್ನತ್ತಿದ್ರು ಅದಾರ, ಇವ್ರಿಗೆ ಧೈರ್ಯ ಇಲ್ಲ ಅಂತ ಹೇಳಿ ಸುಮ್ಮನೆ ಗುರುಗಳ ನೇತೃತ್ವದಾಗ ಒಂದೊಂದ್ ಸಾವಿರ ರೂಪಾಯಿ ಕೇಳತ್ತು. ಆ ಅವ್ರೊಂದ್ ಸಾವಿರ ಕೊಡ್ಲಿ, ಈ ಅಜ್ಜ ಆ ಅಜ್ಜ ಒಂದೊಂದ್ ಸಾವಿರ ಸಾವಿರ ಕೊಡ್ಲಿ ಅಂತ ಕೇಳತ್ತು. ಕೇಳ್ಬೇಡ್ರಿ, ಏನ್ ಬಿಡೇ ಇಲ್ಲ. ಹೆಂಗ್ ಹೊಕ್ಕೈತಿಪ್ಪ ಅಂತಂದ್ರ ಸೆರೆ ತಯಾರಾಗ್ತೈತೆ, ಕಬ್ಬಿನ ಮೇಲೆ ಸ್ಪ್ರೀಟ್ ಉತ್ಪಾದನೆ ಆಗ್ತದೆ. ಸ್ಪ್ರೀಟ್ ಮೇಲೆ ಒಂದು ಟನ್ನಿಗೆ ನೂರಾರು ಬಾಟ್ಲಿ ಸೆರೆ ತಯಾರಾಗ್ತಾವ. ಹತ್ತು ರೂಪಾಯಿದಾಗ ಸೆರೆ ತಯಾರು ಮಾಡ್ತಾರ, ತೊಂಬತ್ತ ಎರಡ್ನೂರು ರೂಪಾಯಿ ಸೆರೆ ಮಾರ್ತಾರ. ಎಷ್ಟಾತ್ರಿ? ಹತ್ತು ಸಾವಿರ ರೂಪಾಯಿ ಹೋಗೈತೆ. ಅದನ್ನ ಸುಳ್ಳು ಹೇಳತ್ತು, ಯಾಕಂದ್ರ ಈ ಮಂದಿ ಬೈತೈತಿ ಅಂತ ಹೇಳಿ ನಮ್ಮ ರೈತವ್ರಿಗೆ ಹೆದರ್ತಾರ. ಹತ್ತು ಸಾವಿರ ಹೋಗತ್ತೆ ತಲೆ ಕೆಟ್ಟದಿರ್ತಾರ. ಈಗ ಐದ್ ಸಾವಿರ ಹತ್ತು ವರ್ಷ ಅಂದ್ರೆ ಹದಿನೈದು ವರ್ಷ ಅಂದ್ರೆ ಹೇಳತ್ತು, ಟನ್ನಿಗೆ ಐದ್ ಸಾವಿರ ಹೋಗೈತೆ ಅಂದ್ರೆ ನಮ್ಮ ನಂಬವಾರ. ಈಗೇನು ಗುರ್ಲಾಪುರದಾಗ ನಿಮ್ಮೆಲ್ಲ ಆಶೀರ್ವಾದ ಚಳವಳಿ ಆತ್ರಿ. ಈಗ ಒಂದ್ ಸ್ವಲ್ಪ ಅವ್ರಿಗೆ ಐದ್ ಸಾವಿರ ಹೊಕ್ಕೈತಿ ಅಂತೇಳಿ ಇವ್ರಿಗೆ ಧೈರ್ಯ ಬರುವಂತಾಗೈತಿ. ನಮ್ಮ ನಾವ್ ಯಾರಿಗೂ ಅಂಜುದಿಲ್ಲ, ಯಾ ಸಿದ್ದರಾಮಯ್ಯ ಸಾಹೇಬ್ಗೂ ಅಂಜುದಿಲ್ಲ, ನರೇಂದ್ರ ಮೋದಿಗೂ ಅಂಜುದಿಲ್ಲ, ಈ ಕಾರ್ಖಾನೆ ಮಾಲೀಕರಿಗೆ ಅಂಜುದಿಲ್ಲ. ಅಂಜಿಕೆ ಯಾರ್ದಾಯ್ತಪ್ಪ ಅಂದ್ರ ನಿಮ್ಮ ಅಂಜಿಕೆ ಐತಿ ನಮಗ, ನಿಮ್ಮ ಭಯ ಐತಿ, ಇವ್ರು ಒಕ್ಕಟ್ಟ ಆಗ್ತಾರೋ ಇಲ್ಲೋ ಅಂತೇಳಿ. ನೀವೆಲ್ಲ ದಿನನಿತ್ಯ ನೋಡ್ತೀರಿ. ಇನ್ನು ಮುಂದೆ ಎಲ್ಲ ಬಹಳ ದೊಡ್ಡ ಪ್ರಮಾಣದಾಗ ಒಕ್ಕಟ್ಟಾಗ್ಬೇಕ, ಪಕ್ಷಾತೀತವಾಗಿ ಎಲ್ಲ ಒಕ್ಕಟ್ಟಾಗ್ಬೇಕು ನಾವ. ಈಗ ಏನ್ ಹೇಳಿ ನಿಮಗ, ಕಾರ್ಖಾನೆಗಳ ಸಂಬಂಧ ಯಾವ ಪಕ್ಷದಾಗಿದ್ರು ಹೊಂದಾಣಿಕೆಯಾಗಿ ಒಂದು ರೂಪಾಯಿ ಸುದೇ ಬಂದು ಘೋಷಣೆ ಮಾಡ್ಲಿಲ್ಲ.
ಮತ್ ನಿಮಗೇನ ನಮ್ ರೈತರಿಗೇನ್ ಬ್ಯಾನ್ ಆಗೈತೆ? ಮಂಗಳ ಮುಖಿಯರು ಒಕ್ಕಟ್ಟಾಗ್ಯಾರ. ಮಂಗಳ ಮುಖಿಯರ್ ಗೊತ್ತಾಕೈತಿಲ್ರಿ ಮತ್ತ. ಹಾ, ನಾವು ಐದು ಕೋಟಿ ರಾಜ್ಯದಾಗ ಏಳು ಕೋಟಿ ಒಳಗ ಐದು ಕೋಟಿಗಿಂತ ಹೆಚ್ಚು ಮೇಲ್ಪಟ್ಟ ರೈತರದು. ಐದು ಕೋಟಿ ಜನ ಏನಾರ ಒಕ್ಕಟ್ಟಾದವು ಅಂತಂದ್ರ ಈ ದೇಶದ ಪ್ರಧಾನಮಂತ್ರಿನ ಊಟ ಬಸಿ ತೆಗಿತಾನೋ, ಈ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಸಿದ್ದರಾಮಯ್ಯ ಸಾಹೇಬ ಊಟ ಬಸಿ ತೆಗಿತಾನ. ನಾವೇನ್ ಹೇಳ್ತೀವಿ, ಎಲ್ಲ ರೇಟ್ ಫಿಕ್ಸ್ ಆಕಾವ. ಕಬ್ಬಿಗೆ ಐದೂವರೆ ಸಾವಿರ ಆರು ಸಾವಿರ ರೂಪಾಯಿ ರೇಟ್ ಸಿಕ್ಕ್ರ ಎಷ್ಟು ನೀವು ಎಲ್ಲ ಆರ್ಥಿಕವಾಗಿ ಪ್ರಬಲ ಆಗ್ತೀರಿ. ನಮ್ಮ ಮಕ್ಕಳನ್ನ ಹತ್ತು ಸಾವಿರ ರೂಪಾಯಿ ಸಂಬಂಧ ಗೋವಾ ಮುಂಬೈ ಕೆಲ್ಸಕ್ಕೆ ಹಚ್ಚಿದ್ವು, ಮಕ್ಕಳನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಜುಕೇಶನ್ ಮಾಡಿದ್ವು, ಒಬ್ಬರು ಮಕ್ಕಳಿಗೆ ನೌಕರಿ ಇಲ್ಲ. ಇನ್ನು ಮುಂದಿನ ದಿನ ಮಾಡಿದಾಗ ಇದೆಲ್ಲ ಸರಿ ಆಗ್ಬೇಕಪ್ಪ ಅಂತಂದ್ರ ನಾವೇನ ವೇದಿಕೆ ಮೇಲೆ ಕೂತಿರ್ಕಂತಂದ್ರೆ ಸಾಧ್ಯ ಇಲ್ಲ. ನೀವು ರೈತ ದೇವರುಗಳು ಮನಸ್ಸು ಮಾಡ್ಬೇಕು, ನಾವು ಗಟ್ಟಿ ಆಗ್ತೇವೆ. ಏನ್ ಮಾಡ್ತೀರಿ ಅದು ನಿಮಗ್ ಬಿಟ್ಟು ಕೊಟ್ಟ ವಿಷಯ. ನೀವು ಗಟ್ಟಿಯಾಗಿ ಹತ್ತು ಲಕ್ಷ ಜನ ಇನ್ನು ಮುಂದಿನ ದಿನ ಮಾಡಿದಾಗ ಮತ್ತೆ ಗುರ್ಲಾಪುರದಾಗ ಮುಂದಿನ ವರ್ಷ ಸೇರಿ ಸಿದ್ದರಾಮಯ್ಯಜಿ ನರೇಂದ್ರ ಮೋದಿಜಿ ಸಾವಿರ ಕೊಡ್ತಾರೋ, ಕಾರ್ಖಾನೆ ಅವರು ಕೊಡ್ತಾರೋ, ಕಾರ್ಖಾನೆಗಳ ಮುಂದ ಎಲ್ಲಾ ಗೋರ್ಮೆಂಟ್ ವೆಬ್ರಿಜ್ ಅನ್ನ, ಯಾಕಂದ್ರೆ ತೂಕದಾಗ ಮೋಸ ಪ್ರಾರಂಭ ಆಗೈತಿ. ಈಗೇನೋ ಹೋರಾಟ ಮಾಡಿದ್ವು, ಆ ಭಯದ ಮೇಲೆ ಒಂದು ಎಪ್ಪತ್ತೈದು ಪರ್ಸೆಂಟ್ ಹಚ್ಚಾರ ಕಾರ್ಖಾನೆ ಅವ್ರಿಗೆ ಭಯ ಆಯ್ತು, ಒಂದ್ ಇಪ್ಪತ್ತೈದು ಪರ್ಸೆಂಟ್ ರಾತ್ರಿ ತುಡುಗು ಮಾಡೋ ಮಂದಿ ಗಂಟು ಬರುತ್ತೆ, ಹೌದಲ್ರಿ? ಮತ್ತ ಇದನ್ನು ನಿಲ್ಲಿಸಬೇಕಾಗೈತಿ. ನಾವು ಮೊನ್ನೆ ಬೆಳಗಾವಿಯೊಳಗ ಗುರುಗಳ ನೇತೃತ್ವದಾಗ ಮುಖ್ಯಮಂತ್ರಿಗೆ ಹೇಳಿದ್ವು, ಕಡ್ಡಾಯವಾಗಿ ಎಲ್ಲಾ ಕಾರ್ಖಾನೆಗಳ ಮುಂದ ಗೌರ್ಮೆಂಟ್ ದಿಂದ ಡಿಜಿಟಲ್ ಕಾಟಾವನ್ನು ಕುಣಿಸಬೇಕು, A P M C through recovery sample mission ಅನ್ನು ಕುಂಡ್ರಸ್ರಿ, ರಿಕವರಿ ಒಳಗ್ ಕೂಡ ಮೋಸ ಮಾಡತ್ತಾರೋ ಅಂತ ಹೇಳಿ ಹೇಳಿದ್ವು. ಎಲ್ಲಾ ಬೆಳೆಗಳಿಗೂ ಕೂಡ ರೇಟ್ ಸಿಗ್ಬೇಕಂತ ಹೇಳಿದ್ವು. ಮತ್ತ ಹಗಲಿ ಹನ್ನೆರಡು ತಾಸು ಕರೆಂಟ್ ಬರ್ಬೇಕಂತ ಹೇಳಿದ್ವು ಸರ್. ರಾತ್ರಿ ಚಳಿಗಾಲ ಮಳೆಗಾಲ ಬ್ಯಾಸಿಗೆ ಎಲ್ಲ ನೀರ್ ಹಸಕ್ಕಾಗುದಿಲ್ಲ, ನಾವು ನಮ್ಮ ಮನ್ಯಾಗ ಕುಟುಂಬ ಜೊತೆ ಇರ್ಬೇಕಾಕತಿ. ಹಗಲಿ ಹನ್ನೆರಡು ತಾಸು ಕರೆಂಟ್ ಕೇಳಿದ್ವು, ಕೇಳೋಣ ಬ್ಯಾಡ್ರಿ. ಹಾ, ಇವೆಲ್ಲ ಪಡ್ಕೋಬೇಕಂದ್ರೆ ಏನ್ ಮಾಡೋದು? ಅಕ್ರಮ ಸಕ್ರಮನ್ನ ಮುಂದುವರ್ಸ್ಬೇಕಾಗೈತಿ. ಐವತ್ತು ವರ್ಷ ಅಂತ ವೈರ್ಗಳು ಹಳಿವಾಗಿದಾವ, ಅದರಿಂದ ಸಾಕಷ್ಟು ಪಡ ಸುಡತಾವ, ಅದರಿಂದ ವಿದ್ಯುತ್ ಸೋರಿಕೆಯಾಗಿ ನಮ್ಮ ಕರೆಂಟ್ ಮೋಟರ್ಗಳು ಲೋಡ್ ಕಡಿಮೆ ಬರತೈತೆ. ಆ ವೈರ್ ಅನ್ನು ಕೂಡ ಬದಲಾಯಿಸಬೇಕಾಗೈತಿ. ನಮ್ ಬಾಳೆ ಬದಲು ಚಿಂತನೆ ಮಾಡೋಣ್ರಿ. ನಿಮಗ ನಿಮಗ ಏನಾಗೈತಪ್ಪ ಅಂತಂದ್ರ, ಎದ್ದು ಗುಡ್ದ ನರೇಂದ್ರ ಮೋದಿ ಹೆಂಗ, ಸಿದ್ದರಾಮಯ್ಯ ಹೆಂಗ, ಯಡಿಯೂರಪ್ಪ ಹೆಂಗ, ಕುಮಾರಸ್ವಾಮಿ ಹೆಂಗ, ಇದನ್ನ ಚಿಂತನೆ ಮಾಡತ್ತ ನಾವು ಬೆಳಿಗ್ಗೆ ಎದ್ದು ಗುಡ್ದ. ನಮ್ ಬಾಳೆಕ್ಕ ಕಾಯಿಪಲ್ಯಗೆ ರೇಟ್ ಇಲ್ಲ, ಕಬ್ಬಿಗೆ ರೇಟ್ ಇಲ್ಲ, ಮೆಕ್ಕೆಜೋಳಕ್ಕಿಲ್ಲ, ಭತ್ತಗಿಲ್ಲ, ರಾಗಿಗಿಲ್ಲ, ತೊಗರಿಗಿಲ್ಲ, ಅರಿಶಿನ ಇವತ್ತು ಯೋಗ್ಯವಾದ ರೇಟ್ ಇಲ್ಲ ಅಂತೇಳಿ ಎಂದೂ ಕೂಡ ಮಾತಾಡ್ಲಿಲ್ಲ ನಾವು. ಕಷ್ಟಪಟ್ಟು ಬೆಳೀತು, ಮತ್ತ ಬೀಜ ಹಾಕಿ ಅದಕ್ಕ ಸಿಕ್ಕಾಪಟ್ಟಿ ಗಳೆ ಮಾಡಿ ಇಪ್ಪತ್ ಸಾವಿರ ರೂಪಾಯಿ ಗಳೆ ಖರ್ಚು ಮಾಡ್ತು. ಬೀಜ ತಂದು ಹಾಕಿ ಅದನ್ನ ಬೆಳೆದು ಉತ್ಪಾದನೆ ಬತ್ತಪ್ಪ ಅಂದ್ರ ಇದನ್ನ ಮಗಂದ ಯಾವಾಗ ಕಳಿಸಿ ಮಾರಿ ಹುಲ್ಲ ಅದಪ್ಪ ಅನ್ನುವಂತ ಲೆಕ್ಕದಾಗಿದ್ದು ಬಿಡ್ತು ಅಷ್ಟ.
ಹೌದಲ್ರಿ? ಮತ್ತ ಇದಕ್ಕೆ ರೇಟ್ ತಗೋಬೇಕು ಅನ್ನುವಂತ ಸಂಕಲ್ಪನ ತಾವೆಲ್ಲ ಕುಡಚಿ ಇರ್ಲಿ, ಚಿಂಚಲಿ ಗ್ರಾಮ ಇರ್ಲಿ, ಈ ಭಾಗದ ರೈತರು ನೀವೆಲ್ಲ ತೀರ್ಮಾನ ಮಾಡ್ಬೇಕು. ನೀವ್ ಯಾರಿಗೂ ಹೆದರ್ಬೇಕಾಗಿಲ್ಲ. ಈ ನಾಡಿಗೆ ನೀವು ಅನ್ನ ಬ್ರಹ್ಮರ, ಅನ್ನ ಕೊಟ್ಟಿರ್ತಕ್ಕಂಥವ್ರ, ಈ ನಡೆದಾಡೋ ಶಕ್ತಿ ಕೊಟ್ಟಿರ್ತಕ್ಕಂಥವ್ರ, ನೀವು ದುಡ್ದ ನೀವು ಅತಿ ಸುಮಾರ ಆಹಾರ ಪದಾರ್ಥ ನಿಂಗೆ ಚಲೋ ಆಹಾರ ಪದಾರ್ಥ ಅವ್ರಿಗೆ ಕೊಟ್ಟ ಅವ್ರನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥವ್ರು. ಇವತ್ತು ಭೂಮಿಯನ್ನೆಲ್ಲ ಹಾಳಿಗೆ ಹಚ್ಚಾರ. ಈಗ ಹಸಿರು ಕ್ರಾಂತಿ ಮಾಡಿ ಇವ್ರಿಗೆ ಯಾವಾಗ ಆಹಾರ ಈ ದೇಶಕ್ಕ ಈ ಜಗತ್ತಿಗೆ ಶಾರ್ಟೇಜ್ ಬಿದ್ದ ಹಚ್ಚಾರ, ಹಸಿರು ಕ್ರಾಂತಿ ಮಾಡ್ರ. ಅವಾಗ urea D A P complex ಅನ್ನ ಏ ಸಬ್ಸಿಡಿ ರೂಪದಾಗ ಕೊಟ್ಟು ಹೆಚ್ಚು ಬೆಳೀರು ಅಂತೇಳಿ ನಾವೆಲ್ಲ ಬೆಳೆದು ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ. ಇವತ್ತ ಭೂಮಿ ಒಳಗೆ ಇರ್ತಕ್ಕಂತ ಇಂಗಾಲೆಲ್ಲ ಹಾಳಾಗಿ ಭೂಮಿ ಫಲವತ್ತತೆ ಸಂಪೂರ್ಣ ಹಾಳಾಗಿ ಹೋಗೈತ್ರಿ ಕಾಕಾರ. ಅದರಿಂದ ಇವತ್ತು ಸಣ್ಣ ಮಕ್ಕಳಿಗೆ ಕ್ಯಾನ್ಸರ್, ಬಿ ಪಿ, ಶುಗರ್. ಮೊದಲು ದೊಡ್ಡ ಯುದ್ಧ ಈ ಭೂಮಿ ಫಲವತ್ತತೆಗಾಗಿ ಮಾಡ್ಬೇಕಾಗೈತಿ ನಾವು. ನಮ್ದ ಸೆಗಣಿ ಅಂದ್ರೆ ಹೆಂಗ ಹಿರಿಯರು ಬೆಳಿತಿರಲ್ಲ ಆ ರೀತಿ ಇವತ್ತು ನೈಸರ್ಗಿಕವಾಗಿ ಇದ ಒಂಬತ್ತನೇ ತಾರೀಕ ಹುಕ್ಕೇರಿ ತಾಲೂಕದಾಗ ಅಜ್ಜರ ನಮ್ಮ ನೈಸರ್ಗಿಕ ತಜ್ಞರಾಗಿರ್ತಕ್ಕಂಥ ಸುಭಾಷ್ ಪಾಳೇಕರ ಹರಗಾಪುರಕ್ಕೆ ಬರತ್ತಾರ ಹುಕ್ಕೇರಿ ತಾಲೂಕು ಒಂಬತ್ತನೇ ತಾರೀಕು. ತಾವು ಅಲ್ಲಿ ಬರ್ರಿ, ಒಂದು ದಿನ ಪೂರ್ತಿ ಅವ್ರದ ಶೂನ್ಯ ಬಂಡವಾಳ ಮೇಲೆ ಹೆಂಗ ಒಕ್ಕಲ್ತನ ಮಾಡ್ಬೇಕು, ಎಕರೆಗೆ ಮೂವತ್ತ ನಲ್ವತ್ತು ಸಾವಿರ ರೂಪಾಯಿ ಲಾಗುಡು ಮಾಡೋದಲ್ಲ, ಶೂನ್ಯ ಬಂಡವಾಳ. ಅದು ನೈಸರ್ಗಿಕ ಕೃಷಿಯನ್ನ ಎಕರೆಗೆ ನೂರು ಟನ್ ಹೆಂಗ್ ಕಬ್ಬು ಬೆಳಿಬೇಕು, ಹೆಂಗ್ ಕಾಯಿಪಲ್ಯಗಳನ್ನ ಬೆಳಿಬೇಕು ಅನ್ನುವಂಥದ್ದು ಹೇಳೋದಕ್ಕಾಗಿ ಈ ಹರಗಾಪುರ ಹುಕ್ಕೇರಿ ತಾಲೂಕು ಒಂಬತ್ತನೇ ತಾರೀಕ ಅಲ್ಲಿ ಭಾಗವಹಿಸತ್ತಾರು. ಭೂಮಿ ಫಲವತ್ತತೆ, ಒಳ್ಳೆ ಕರೆಂಟ, ಒಳ್ಳೆ ಬೆಲೆ ಇವೆಲ್ಲ ರೈತರಿಗೆ ಬೇಕಪ್ಪ ಅಂತಂದ್ರ ನಾಡಿನ ನನ್ನ ಎಲ್ಲಾ ರೈತ ದೇವರುಗಳು ನೀವು ಒಕ್ಕಟ್ಟಾಗ್ಬೇಕು. ಪಕ್ಷ ಜಾತಿ ಭೇದ ಬಿಡಿದ್ರೆ ನಮ್ನೆಲ್ಲ ಒಡದ್ ದೇವಳ ಹರಿಕೆ ಮಾಡಿ ಹೋಗಿದ್ದಾರೆ. ಈಗ ಅವ್ರ ಅವ್ರ ಮನುಷ್ಯ ಬಂದಂಗ ಮಾಡಿದಾರ, ಮಾಡಿದಾರಲ್ರಿ. ನಿಮ್ಮ ಬಾಳೆ ನೋಡ್ಕೋರ್, ನಮ್ ಬಾಳೆ ಹಾಳಾಗತ್ತಾವ. ನಿಮ್ಮ ಕಬ್ಬಿಗೆ ಐದೂವರೆ ಸಾವಿರ ಸಿಕ್ಕಾಗನ ನಮ್ಮ ತಾಯಿ ತಂದಿ ನಮ್ಮ ಕುಟುಂಬ ಚೆನ್ನಾಗಿ ಬದುಕ್ಲಿಕ್ಕೆ ಸಾಧ್ಯತೆ. ಅದಕ್ಕೆಲ್ಲ ಕೂಡ ತಾವೆಲ್ಲರೂ ಒಕ್ಕಟ್ಟಾಗ್ರಿ. ನಮ್ಮನ್ನು ಕೂಡ ಇವತ್ತ ಕರೆಸಿ ನಮ್ಮನ್ನೆಲ್ಲ ಸನ್ಮಾನಿಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಗೆಲ್ಲರಿಗೂ ಆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್.